ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಧನಸ್ಸು ರಾಶಿಯವರ ಜೀವನದಲ್ಲಿ ದೊಡ್ಡ ಘಟನೆಗಳು ನಡೆದೇ ನಡೆಯುತ್ತದೆ. ತುಂಬ ಉತ್ಸಾಹ ಮತ್ತು ಆತ್ಮವಿಶ್ವಾಸದಿಂದ ತುಂಬಿರುವಂತಹ ಸಮಯ ಆರಂಭವಾಗಲಿದ್ದು, ಹಳೆಯ ಸಮಸ್ಯೆಗಳು ನಿಧಾನವಾಗಿ ದೂರವಾಗುತ್ತೆ, ಹೊಸ ಯೋಜನೆಗಳು ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತವೆ. ಕೆಲಸ, ಹಣ ಮತ್ತು ಕುಟುಂಬ ಜೀವನದಲ್ಲಿ ಚೈತನ್ಯ ಹೆಚ್ಚಾಗಲಿದ್ದು, ಕೆಲವು ನಿರ್ಧಾರಗಳಲ್ಲಿ ಸಹನೆ ಅಗತ್ಯವಿರುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಈ ವಿಡಿಯೋದಲ್ಲಿ ಧನಸ್ಸು ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಜೀವನದಲ್ಲಿ ಯಾವ ಬದಲಾವಣೆಗಳು ಆಗುತ್ತದೆ ಮತ್ತು ಯಾವ ಶಕ್ತಿಗಳು ನಿಮಗೆ ಬೆಂಬಲವನ್ನು ನೀಡುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಧನಸ್ಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಧನಸ್ಸು ರಾಶಿಯವರಿಗೆ ನವೆಂಬರ್ ತಿಂಗಳ ನಂತರದ ಸಮಯ ಹೊಸ ಆರಂಭದ ಮುನ್ಸೂಚನೆಯನ್ನು ನೀಡುತ್ತದೆ. ಧನಸ್ಸು ರಾಶಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿರುವಂತಹ ಧನ ಸಂಪತ್ತಿನ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಹೊಸ ಅವಕಾಶಗಳು, ಹೊಸ ಯೋಜನೆಗಳು ಮತ್ತು ಜೀವನದ ಬೆಳಕು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತೆ. ಧನಸ್ಸು ರಾಶಿಯವರು ಉತ್ಸಾಹಪೂರ್ಣ, ಧೈರ್ಯಶಾಲಿ ಮತ್ತು ಸುಧಾರಣೆಯನ್ನು ಇಚ್ಛಿಸುವಂಥವರು. ಅವರ ಮನಸ್ಸು ಯಾವಾಗಲೂ ಮುಂದೆ ಸಾಗಲು ಸಿದ್ಧಪಡುತ್ತದೆ. ಈ ಸಂದರ್ಭ ಸೂರ್ಯ ಮತ್ತು ಶುಕ್ರಗ್ರಹದ ಪ್ರಭಾವಶಾಲಿ ಬಲವಾದ ರೀತಿಯಲ್ಲಿ ಅವರಿಗೆ ಕಾರ್ಯಕ್ಷಮತೆ, ಆತ್ಮವಿಶ್ವಾಸ ಮತ್ತು ಸಮರ್ಥನೆಯನ್ನು ನೀಡ್ತಿದೆ. ಈ ಸಮಯ ಧನಸ್ಸು ರಾಶಿಯವರಿಗೆ ಹಳೆಯ ತೊಂದರೆಗಳು ದೂರವಾಗಿ ಬದುಕಿನಲ್ಲಿ ಹೊಸ ಉತ್ಸಾಹ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುವ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ದೇವರ ಆಶೀರ್ವಾದದ ಜೊತೆಗೆ ಎಲ್ಲ ರೀತಿಯ ತೊಂದರೆಗಳು, ಈ ತಿಂಗಳಲ್ಲಿ ಎದುರಿಸಿದಂತಹ ಕಷ್ಟಗಳು ದೂರವಾಗಿ ನವೆಂಬರ್ ತಿಂಗಳು ಸಂಕಷ್ಟ ದೂರವಾಗುತ್ತೆ. ಸಂಕಲ್ಪ ತೊಂದರೆಗಳು ನಿಧಾನವಾಗಿ ಕಣ್ಮರೆಯಾಗುತ್ತೆ. ಇವರ ಜೀವನದಲ್ಲಿ ಹೊಸ ಶಕ್ತಿ ತುಂಬುತ್ತದೆ. ಧನಸ್ಸು ರಾಶಿಯವರಿಗೆ ದೀಪಾವಳಿ ನಂತರ ಮನಃಶಾಂತಿ, ಆತ್ಮಸ್ಥೈರ್ಯ ಮತ್ತು ಹೊಸ ಉತ್ಸಾಹ ಮುಖ್ಯವಾದ ಲಕ್ಷಣಗಳು ಸಿಗ್ತಾ ಹೋಗುತ್ತೆ. ಈ ಸಮಯ ಅವರು ಜೀವನದ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಅವಕಾಶವನ್ನು ಪಡ್ಕೊಳ್ತಾರೆ. ವೃತ್ತಿ, ಹಣಕಾಸು, ಆರೋಗ್ಯ ಮತ್ತು ಸಂಬಂಧಗಳು ಉತ್ತಮವಾಗ್ತಾ ಹೋಗುತ್ತೆ. ಇವರ ಜೀವನ ಆಂತರಿಕವಾಗಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಗ್ರಹ ಸ್ಥಿತಿಯ ಪ್ರಭಾವ ಮತ್ತು ಜೀವನದಲ್ಲಿ ಹೊಸ ಬೆಳಕಿನ ಆರಂಭವನ್ನು ವಿಸ್ತರಿಸುತ್ತದೆ. ಈ ರಾಶಿಯವರಿಗೆ ಇನ್ನು ಮುಂದೆ ನವೆಂಬರ್ ತಿಂಗಳು ಕಾರ್ತಿಕ ಮಾಸ ಆರಂಭವಾಗಿರೋದ್ರಿಂದ ಇವರ ಮನಸ್ಸಿನಲ್ಲಿ ಇರ್ತಕ್ಕಂತಹ ತೊಂದರೆ, ಭಯ ದೂರವಾಗಿ ಶಾಂತಿಯನ್ನು ಅನುಭವಿಸ್ತಾರೆ. ಚಿಂತೆ ಮತ್ತು ಆತಂಕ ಈಗ ನಿಧಾನವಾಗಿ ಕಡಿಮೆ ಆಗುತ್ತೆ. ಚಂದ್ರನ ಬೆಳಕು ಮತ್ತು ಗ್ರಹಗಳ ಸ್ಥಿತಿ ಅವರ ಮನಸ್ಸಿಗೆ ಸಮತೋಲನವನ್ನು ತರಲು ಸಹಾಯ ಮಾಡುತ್ತೆ. ಈ ಸಮಯದಲ್ಲಿ ಧನಸ್ಸು ರಾಶಿಯವರು ತಮ್ಮ ಹಳೆಯ ತಪ್ಪುಗಳನ್ನು ತಿಳಿದುಕೊಳ್ಳೋಕೆ ಮತ್ತು ಹೊಸ ದೃಷ್ಟಿಕೋನದಿಂದ ಜೀವನವನ್ನು ನೋಡೋಕೆ ಸಿದ್ಧ ಮಾಡಿಕೊಡುತ್ತೆ. ಈ ಹಿಂದೆ ಕಂಡಂತಹ ಅಸಮಾಧಾನ, ವಿರೋಧ ಅಥವಾ ಸಂಕಷ್ಟಗಳು ಪಾಠವಾಗಿ ಅವರ ಮನಸ್ಸಿನಲ್ಲಿ ಉಳಿದುಕೊಳ್ಳುತ್ತೆ. ಧನಸ್ಸು ರಾಶಿಯವರಿಗೆ ಆಂತರಿಕ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗೋದ್ರಿಂದ ಹಿಂದಿನ ತೊಂದರೆಗಳನ್ನು ಅವರು ಪಾಠವಾಗಿ ಪರಿಗಣಿಸ್ತಾರೆ. ಈ ಶಕ್ತಿ ಅವರಿಗೆ ಹೊಸ ಯೋಜನೆ, ಹೊಸ ಗುರಿಗಳು ಮತ್ತು ಹೊಸ ಅಭಿಯಾನವನ್ನು ತರಲು ನೇರವಾಗಿ ಸಹಾಯ ಮಾಡ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ಇವರ ಜೀವನದ ಉದ್ದೇಶವನ್ನು ತಿಳಿದುಕೊಳ್ತಾರೆ. ಹೊಸ ಅವಕಾಶಗಳು, ಹೊಸ ಸಂಬಂಧಗಳು ಮತ್ತು ಹೊಸ ಕಲಿಕೆಗಳ ಮೂಲಕ ಅವರ ವ್ಯಕ್ತಿತ್ವವನ್ನು ಮತ್ತಷ್ಟು ಬೆಳೆಸಿಕೊಳ್ತಾರೆ. ಧ್ಯಾನ, ಪ್ರಾರ್ಥನೆ ಮತ್ತು ಧನಾತ್ಮಕ ಚಿಂತನೆಗಳು ಈ ಸಮಯದಲ್ಲಿ ಅವರ ಮನಸ್ಸನ್ನು ಶಕ್ತಿಶಾಲಿ, ಶಾಂತ ರೀತಿ ಮಾಡುತ್ತವೆ. ಶರೀರದ ಶಕ್ತಿ ಮತ್ತು ಮಾನಸಿಕ ಶಕ್ತಿ ಎರಡೂ ಬಲಿಷ್ಠವಾಗ್ತಾ ಹೋಗುತ್ತೆ. ಅವರ ಆತ್ಮವಿಶ್ವಾಸದಿಂದ ಅವರು ಕೆಲಸದಲ್ಲಿ ತ್ವರಿತ ಮತ್ತು ಪರಿಣಾಮಕಾರಿ ನಿರ್ಧಾರವನ್ನು ಕೈಗೊಳ್ತಾರೆ. ಧನಸ್ಸು ರಾಶಿಯವರು ತಮ್ಮ ಶಕ್ತಿಯನ್ನು ಅರಿತಾಗ ಎಲ್ಲ ಅಡೆತಡೆಗಳು ಸಮರ್ಥವಾಗಿ ಎದುರಿಸಬಲ್ಲರು. ಈ ಒಂದು ನವೆಂಬರ್ ತಿಂಗಳು ಧನಸ್ಸು ರಾಶಿಯವರ ಜೀವನದಲ್ಲಿ ಆರ್ಥಿಕ ಸ್ಥಿರತೆಯನ್ನ, ಸುಧಾರಣೆಯನ್ನ ಪಡೆದುಕೊಳ್ತಾರೆ. ಹಿಂದಿನ ತಿಂಗಳಲ್ಲಿ ಎದುರಿಸಿದಂತಹ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ಒತ್ತಡ ಎಲ್ಲವೂ ಕೂಡ ದೂರವಾಗುತ್ತೆ. ಇನ್ನು ಹಲವಾರು ವರ್ಷಗಳಿಂದ ಮದುವೆ ಆಗದೇ ಇರುವಂತಹವರಿಗೆ ನವೆಂಬರ್ ತಿಂಗಳಲ್ಲಿ ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಇದ್ದು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ಳಬಹುದು. ಸಹಜವಾಗಿ ಧನಾತ್ಮಕ ಮನೋಭಾವ ಹೊಂದಿರುವಂಥವರು ಧನಸ್ಸು ರಾಶಿಯವರು. ಈ ಸಂದರ್ಭದಲ್ಲಿ ನಿಮಗೆ ಶುಕ್ರಗ್ರಹದ ಪ್ರಭಾವದಿಂದ ಹಣಕಾಸಿನ ಅವಕಾಶಗಳು ಮುಂತಾದವುಗಳು ಹೆಚ್ಚು ಬಲವಾಗಿ ಕಾಣಿಸಿಕೊಳ್ತವೆ. ಉದ್ಯೋಗದಲ್ಲಿ ಹೆಚ್ಚುವರಿ ಆದಾಯ ಅಥವಾ ಹೊಸ ಯೋಜನೆಯಿಂದ ಲಾಭ ಸಿಗಬಹುದಾಗಿದೆ. ವ್ಯಾಪಾರಿಗಳಿಂದ ನೀವು ಹೊಸ ಹೊಸ ಯೋಜನೆ, ಗ್ರಾಹಕರನ್ನು ಸೆಳೆಯಲು ಅವಕಾಶ, ಬಂಡವಾಳ ಹೂಡಿಕೆ ಮಾಡಲು ಸದುಪಯೋಗ. ಈ ಕಾಲದಲ್ಲಿ ನೀವು ಮಾಡುವಂತಹ ಕೆಲಸದಲ್ಲಿ ಸಮರ್ಥವಾಗಿ ನೀವು ಎಲ್ಲವನ್ನ ಬಳಸಿಕೊಂಡು ನಾಯಕತ್ವವನ್ನು ಶಕ್ತಿಯಾಗಿ ತೋರಿಸ್ತೀರಾ. ಕೆಲಸದ ಸ್ಥಳದಲ್ಲಿ ಸ್ಪರ್ಧೆ ಏನಾದರೂ ಇದ್ದರೆ ಅದರಲ್ಲಿ ಖಂಡಿತವಾಗಿ ಆತ್ಮವಿಶ್ವಾಸದಿಂದ, ವಿವೇಕದಿಂದ ನಿರ್ಧಾರ ತೆಗೆದುಕೊಂಡು ಯಶಸ್ಸು ನಿಮ್ಮ ಕಡೆಗೆ ಸಿಗುವಂತೆ ಮಾಡ್ಕೊಳ್ತೀರಾ. ಸ್ಥಳ ಬದಲಾವಣೆಗಳು ಸಹ ಲಾಭದಾಯಕವಾಗಿರುತ್ತೆ. ಹೊಸ ತಂಡ ಅಥವಾ ಹೊಸ ಪರಿಸರದಲ್ಲಿ ಕೆಲಸ ಮಾಡಿದರೆ ಪ್ರಗತಿ ವೇಗವಾಗಿ ಕಾಣಿಸಿಕೊಳ್ಳುತ್ತೆ. ಈ ಒಂದು ಸಂದರ್ಭ ಈ ರಾಶಿಯವರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರೋದ್ರಿಂದ ಇವರ ಶಕ್ತಿಯನ್ನು ಇವರು ತಿಳಿದುಕೊಂಡು ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಸಿದ್ಧರಾಗ್ತಾ ಹೋಗ್ತಾರೆ. ಇನ್ನು ಧನಸ್ಸು ರಾಶಿಯವರ ಮನೆಯ ಜೀವನದಲ್ಲಿ ಶಾಂತಿ ಮತ್ತು ಸಮತೋಲನ ಹೆಚ್ಚಾಗ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ಇದ್ದಂತಹ ಕಲಹಗಳು, ಮನಸ್ತಾಪಗಳು ನಿಧಾನವಾಗಿ ದೂರ ಆಗೋದ್ರಿಂದ ಮನೆಯ ವಾತಾವರಣ ಅದ್ಭುತವಾಗಿರುತ್ತೆ ಮತ್ತು ಒಗ್ಗಟ್ಟಿನ ಭಾವನೆ ಬೆಳೀತಾ ಹೋಗುತ್ತೆ. ಧನಸ್ಸು ರಾಶಿಯವರ ಕುಟುಂಬ ಸದಸ್ಯರೊಂದಿಗೆ ಹೃದಯಪೂರ್ವಕವಾಗಿ ವರ್ತಿಸ್ತಾರೆ. ಅವರು ಹಿರಿಯರ ಸಲಹೆಯನ್ನ ಸಂಪೂರ್ಣವಾಗಿ ಗೌರವಿಸ್ತಾರೆ ಮತ್ತು ಮಕ್ಕಳು, ಪತಿ ಅಥವಾ ಪತ್ನಿಯೊಂದಿಗೆ ಉತ್ತಮ ಸಂಬಂಧವನ್ನು ನಿರ್ಮಿಸಿಕೊಳ್ಬಹುದು. ಹಳೆಯ ಕಲಹಗಳು ಮಾಯವಾಗುತ್ತೆ. ಕುಟುಂಬದ ಸದಸ್ಯರ ಪರಸ್ಪರ ಪ್ರೀತಿಯಿಂದ ವರ್ತನೆಯನ್ನ ಮಾಡ್ತಾರೆ. ಈ ಸಮಯದಲ್ಲಿ ನಿಮ್ಮ ಮನೆ ಶುದ್ಧೀಕರಣ, ದೇವರ ಆರಾಧನೆ ಮತ್ತು ಬೆಳಕು ಹಚ್ಚುವ ಕ್ರಿಯೆಯನ್ನು ಮನಸ್ಸಿಗೆ ಶಾಂತಿಯನ್ನು ನೀಡ್ತಾ ಹೋಗುತ್ತೆ. ನಿಮ್ಮ ಕೈಲಾದಷ್ಟು ಸಹಾಯವನ್ನ ಯಾರಿಗಾದರೂ ಬಡವರಿಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಅಂಶಗಳು ದೂರವಾಗಿ ಪುಣ್ಯ ಫಲಗಳು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಹೊಸ ಯೋಜನೆಯನ್ನ ಕೈಗೊಳ್ಳಬೇಕು ಅಂತ ಅಂದ್ಕೊಂಡಿರುವಂಥವರಿಗೆ ಈ ಸಂದರ್ಭ ಸೂಕ್ತವಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಕೆಲಸವನ್ನ ಮಾಡಿದರೂ ಕೂಡ ಚುರುಕಾಗಿ ಎಲ್ಲ ಕೆಲಸವನ್ನ ನಿರ್ವಹಿಸ್ತೀರಾ, ಶಾಂತ ರೀತಿಯಲ್ಲಿ ವರ್ತಿಸ್ತೀರಾ.
ಇನ್ನು ಧನಸ್ಸು ರಾಶಿಯವರ ಮಾತಿನ ಶೈಲಿ ಮೃದುವಾಗಿರುತ್ತೆ, ದೃಷ್ಟಿಕೋನ ವಿಶಾಲವಾಗಿರುತ್ತೆ, ನಿರ್ಧಾರ ಶಕ್ತಿ ಗಟ್ಟಿಯಾಗ್ತಾ ಹೋಗುತ್ತೆ, ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಶಕ್ತಿ ಬರುತ್ತದೆ. ಇದು ಉತ್ತಮ ನಾಯಕತ್ವದ ಸ್ಥಾನಕ್ಕೆ ದಾರಿ ತೋರಿಸುತ್ತದೆ. ಧನಸ್ಸು ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ತಮ್ಮ ಆತ್ಮವಿಶ್ವಾಸದಿಂದ ಹೊಸ ದಾರಿಯನ್ನು ತೆರೆದುಕೊಳ್ಳೋಕೆ ಸಾಧ್ಯ ಮಾಡಿಕೊಳ್ಳೋದ್ರಿಂದ ನಿಮ್ಮ ಶಕ್ತಿಯನ್ನು ನೀವು ತಿಳಿದುಕೊಂಡಾಗ ಮಾತ್ರ ಯಾವುದೇ ತಡೆ ಇಲ್ಲದೆ ನೀವು ಎಲ್ಲವನ್ನ ಸಾಧಿಸೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಭಕ್ತಿಯ ಬೆಳಕು ಹೆಚ್ಚಾಗ್ತಾ ಹೋಗೋದ್ರಿಂದ ಅವರು ದೇವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳೋಕೆ ಸಾಧ್ಯ. ಜೀವನದಲ್ಲಿ ನಂಬಿಕೆ, ಶಾಂತಿ, ಧೈರ್ಯ ಮತ್ತು ಕೃತಜ್ಞತೆಯನ್ನು ಬೆಳೆಸಿಕೊಳ್ತೀರಾ. ಧ್ಯಾನ, ಪ್ರಾರ್ಥನೆ ಮತ್ತು ದೇವರ ನಾಮಸ್ಮರಣೆ ಧನಸ್ಸು ರಾಶಿಯವರಿಗೆ ವಿಶೇಷವಾಗಿ ಫಲವನ್ನು ನೀಡುತ್ತದೆ. ಹನುಮಂತನ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಶಕ್ತಿ ದೇವತೆಗಳ ಪೂಜೆಯಿಂದಾಗಿ ನಿಮ್ಮ ಜೀವನದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ದೈವಿಕ ಭಕ್ತಿಯಿಂದ ಮನಸ್ಸು ಶುದ್ಧಗೊಳಿಸಲು ಸಾಧ್ಯವಾಗುತ್ತೆ. ಕೋಪ, ಅಹಂಕಾರ ಅಥವಾ ಆತಂಕವನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನಿಮ್ಮ ಶಕ್ತಿಯನ್ನು, ನಿಮ್ಮ ಇಚ್ಛೆಯನ್ನು ಬಳಸುವುದನ್ನು ನೀವು ಕಲಿತುಕೊಂಡ್ರೆ ನಿಮ್ಮ ಜೀವನ ಅದ್ಭುತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಆತ್ಮಜ್ಞಾನ ಬೆಳೆಯುತ್ತಾ ಹೋದಂತೆ ಧನಸ್ಸು ರಾಶಿಯವರ ಜೀವನ ಶಾಂತಿಯುತವಾಗಿರುತ್ತೆ. ಎಲ್ಲದರಲ್ಲೂ ಸಮತೋಲನವನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಭಕ್ತಿ ಮತ್ತು ಧ್ಯಾನದ ಮೂಲಕ ನಿಮ್ಮ ಜೀವನದ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳೋಕೆ ಸಾಧ್ಯ. ದೇವರ ಆಶೀರ್ವಾದ ಮತ್ತು ಶ್ರದ್ಧೆಯೊಂದಿಗೆ ಧನಸ್ಸು ರಾಶಿಯವರು ತಮ್ಮ ಗುರಿಯನ್ನು ಸುಲಭವಾಗಿ ಸಾಧಿಸ್ತಾರೆ. ಈ ಒಂದು ನವೆಂಬರ್ ತಿಂಗಳು ಧನಸ್ಸು ರಾಶಿಯವರ ಜೀವನದ ಹಾದಿಯು ಸ್ಪಷ್ಟವಾಗ್ತಾ ಹೋಗುತ್ತೆ. ಹಳೆಯ ಕಷ್ಟಗಳು ಪಾಠಗಳಾಗುತ್ತೆ ಮತ್ತು ಮುಂದಿನ ಬೆಳಕಿನ ಮಾರ್ಗವನ್ನು ತೋರಿಸ್ತಾ ಹೋಗುತ್ತೆ. ಅವರು ತಮ್ಮ ಶ್ರಮ, ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಮುಂದಿನ ಒಂದು ಸಾಧನೆಯನ್ನು ಮಾಡಲು ಸಿದ್ಧರಾಗ್ತಾ ಹೋಗ್ತಾರೆ. ಉದ್ಯೋಗ, ವ್ಯಾಪಾರ, ಶಿಕ್ಷಣ ಮತ್ತು ಹಣಕಾಸಿನ ಲಾಭ ದೊರೆಯುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಜೀವನದ ದಿಕ್ಕು ಈಗ ಸ್ಪಷ್ಟವಾಗುತ್ತೆ. ನಿಮ್ಮ ಉದ್ದೇಶವನ್ನು ನೀವು ತಿಳಿದುಕೊಂಡು ಧೈರ್ಯದಿಂದ ಮುಂದೆ ಸಾಗ್ತೀರಾ. ಇದರಿಂದ ಜೀವನದ ಮುಂದಿನ ಬೆಳಕು ಕೆಲವು ಶಕ್ತಿಗಳನ್ನು ನೀಡುತ್ತೆ. ನಂಬಿಕೆ ದೇವರ ಮೇಲಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ನಿಮ್ಮ ಶ್ರಮ, ಕೆಲಸದಲ್ಲಿ ಶ್ರದ್ಧೆ, ನಿಷ್ಠೆ, ಕರ್ತವ್ಯದಿಂದ ನಿಮ್ಮ ಕುಟುಂಬದೊಂದಿಗೂ ಕೂಡ ಹೃದಯ ಸ್ಪರ್ಶಿಸುವಂತಹ ಕೆಲವು ಘಟನೆಗಳು ನಡೀತಾ ಹೋಗುತ್ತೆ. ಈ ರಾಶಿಯವರಿಗೆ ಇನ್ನು ಮುಂದೆ ಭವಿಷ್ಯದಲ್ಲಿ ಎಲ್ಲವೂ ಕೂಡ ದೃಢವಾಗಿರೋದ್ರಿಂದ ಧನಸ್ಸು ರಾಶಿಯವರು ಕನಸುಗಳನ್ನು ನಿಜಗೊಳಿಸಿಕೊಳ್ಳಲು ಅಗತ್ಯವಾಗಿರುವಂತಹ ಶಕ್ತಿ ಮತ್ತು ಧೈರ್ಯವನ್ನು ಹೊಂದುತ್ತಾರೆ. ಇಂದಿನ ತೊಂದರೆಗಳು, ಶಕ್ತಿಯನ್ನು ಕುಗ್ಗಿಸುವಂತಹ ಪ್ರಯತ್ನಗಳು ನಿಮ್ಮ ಪಾಠವಾಗಿ ಪರಿಗಣಿಸಿ ಭವಿಷ್ಯದ ದಾರಿಯಲ್ಲಿ ಬೆಳಕನ್ನು ಕಂಡುಕೊಳ್ಳಿ. ನಿಮ್ಮ ತಾಳ್ಮೆ ಮತ್ತು ವಿನಯ ಹೆಚ್ಚಾದಂತೆ ನಿಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಜೀವನ ಉತ್ತಮವಾಗಿ ಸಂತೋಷದಿಂದ ಬೆಳಕಿನಿಂದ ತುಂಬಿರುತ್ತದೆ. ಹೊಸ ಕಾಲ ಆರಂಭವಾಗ್ತಾ ಇರೋದ್ರಿಂದ ಹೊಸ ಅಧ್ಯಯನಕ್ಕೆ ಹೊಸ ಯಶಸ್ಸನ್ನು ಪಡೆದುಕೊಂಡು ಜೀವನದ ಪ್ರಾರಂಭದ ಮುನ್ಸೂಚನೆಯನ್ನು ಕಂಡುಕೊಳ್ಳೋಕೆ ಹೊರಟಿರುವಂತಹ ಧನಸ್ಸು ರಾಶಿಯವರಿಗೆ ಎಲ್ಲವೂ ಶುಭವಾಗಲಿ ಎಂದು ಕೇಳ್ಕೊಳ್ತಾ ಇವತ್ತಿನ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.